ಅತ್ಯಂತ ವ್ಯಾಪಿಸಿಕೊಂಡಿರುವಂತಹ ಸಕಲ ಔಷಧಿ, ಎಲ್ಲ ಔಷಧದ ಗಿಡಗಳನ್ನ ಸಮುದ್ರಕ್ಕೆ ಹಾಕಿ. ನಿಮ್ಮ ಸಹಾಯಕ್ಕೆ ನಾನು ಯಾವಾಗ್ಲೂ ಇರ್ತೇನೆ, ದೈತ್ಯರನ್ನು ಮಾತ್ರ ಜೊತೆಗೆ ಸೇರಿಸ್ಕೊಳ್ಳಿ. ದೇವಾಹ ಮತ್ಸ್ಯತಾಂ ಅಮೃತಂ ದೇವಾಹ ಸಾಹಾಯ್ಯೇ ಮಯ್ಯವಸ್ಥಿತೆ ಸಾಮಪೂರ್ವಂಚ ದೈತೇಯಾಹ ತತ್ರ ಸಹಾಯ ಕರ್ಮಣಿ. ಅವರನ್ನ ಒಲಿಸಿಕೊಂಡು ನೀವು ನಿಮ್ಮ ಕೆಲಸಕ್ಕೆ ಸಹಾಯಕ್ಕೆ ಅವರನ್ನು ತಗೊಳ್ಳಿ. ಸಾಮಾನ್ಯ ಫಲಭೋಕ್ತಾರೋ ಯೂಯಂ ವಾಚ್ಯ ಭವಿಷ್ಯತ. ಅಲ್ಲ, ದೈತ್ಯರನ್ನು ಸೇರಿಸ್ಕೊಂಡ್ರೆ ಅವರಿಗೆ ಅದರಲ್ಲಿ ಪಾಲ್ ಕೊಡೋದಕ್ಕೆ ಬೇಜಾರಲ್ಲ, ಅವ್ರು ಮಾಡೋ ಅವ್ಯವಸ್ಥೆ ನಾಳೆ ನಮ್ಗೇನೆ ತೊಂದರೆ ಕೊಡ್ತಾರೆ, ನಮ್ಮನ್ನೇ ಅವರು ವಿರೋಧಿಸಿ ನಿಲ್ತಾರೆ. ಆದ್ರಿಂದಾಗಿ ಅವರನ್ ಅವರು ನಮ್ಗೆ ಯಾವಾಗ್ಲೂ ಒಂಥರ ಶತ್ರುಗಳೇ. ನಮ್ಮನ್ನ ಹೇಗೆ ನಂಬ್ತಾರೆ, ನಮ್ಮನ್ನ ಹೇಗೆ ಅವರು ಆತ್ಮೀಯತೆಯಿಂದ ಕರ್ಕೊಳ್ತಾರೆ. ಸಾಮಾನ್ಯ ಫಲಭೋಕ್ತಾರೋ ಯೂಯಂ ವಾಚ್ಯ ಭವಿಷ್ಯಥ. ಮಥನಕ್ಕೆ ನೀವು ಬನ್ನಿ, ಅದರಿಂದ ಸಾಮಾನ್ಯವಾದ ಏನು ಫಲ ಇದೆ, ನಾವಿಬ್ರು ಕೂಡ ಅಮೃತದ ಭೋಗಕ್ಕೆ ಸಮಾನರೇ ಆಗ್ತೇವೆ, ಆದ್ರಿಂದಾಗಿ ನೀವು ಅಮೃತ ಪಾನಕ್ಕೆ ಬನ್ನಿ ಅಂತ ಅವರನ್ನ ಸಂತೈಸಿ ಕರ್ಕೊಂಡು ಬನ್ನಿ, ಕರ್ಕೊಂಡು ತನ್ನಿ. ಮಧ್ಯಮಾನೇ ಚ ತತ್ರಾಬ್ದೋ ಯತ್ ಸಮುತ್ಪದ್ಯತೆ ಅಮೃತಂ ತತ್ಪತ ತತ್ ತತ್ಪಾನಾದ್ ಬಲಿನೋ ಯೂಯಂ ಅಮರಾಶ್ಚ ಭವಿಷ್ಯಥ. ಹಾಗೆ ಕಡಲಿನಿಂದ ಮೂಡಿ ಬಂದ ಸೊದೆಯನ್ನ ಕುಡಿದು ನೀವು ಅತ್ಯಂತ ಬಲವನ್ನ ಪಡೀತೀರಿ. ದೈತ್ಯರನ್ನ ಅಮೃತದಿಂದ ವಂಚಿತರನ್ನಾಗಿಸುವ ಭಾರ ನನಗ್ ಬಿಡಿ. ತಥಾ ಚಾಹಂ ಕರಿಷ್ಯಾಮಿ ತೇ ಯಥಾ ತ್ರಿದಶ ದ್ವಿಷಃ ನ ಪ್ರಾಪ್ಸ್ಯಂತ್ಯಮೃತಂ ದೇವಾಃ ಕೇವಲಂ ಕ್ಲೇಶಭಾಗಿನ. ಅವರಿಗೆ ಅಮೃತ ಕುಡಿಯುವ ಪುಣ್ಯ ಇಲ್ಲ, ಅವರಿಗೆ ಕ್ಲೇಶವನ್ನ ಪಡೆಯುವ ಭಾಗಧೇಯ ಮಾತ್ರ ಇರುವಂಥದ್ದು. ಆದ್ರಿಂದ ಅದಕ್ಕವರು ಸಿದ್ಧರಾಗಿರುವ ಹಾಗೆ ನಾನ್ ಮಾಡ್ತೇನೆ. ಆದ್ರೆ ನೀವು ಈಗ ಅವರನ್ನ ಕರೆತಂದು ಈ ಅಮೃತದಲ್ಲಿ ನಿಮ್ಮ ಸಹಾಯಕ್ಕೆ ಅವರು ಬರಬೇಕು ಅನ್ನೋದನ್ನ ನೀವು ಯಶಸ್ವಿಗೊಳಿಸ್ಕೊಳ್ಬೇಕು. ನಿಮಗೆ ನಾನು ಹೇಳಿದ್ದನ್ನು ನೀವು ಮಾಡ್ತೀರಿ ಅಂದ್ರೆ ನಿಮ್ಮ ಸಂಪತ್ತು ಮರಳಿ ಬರುತ್ತೆ ಅಂತ ಹೀಗೆ ಎಚ್ಚರಿಕೆಯನ್ನ ಭಗವಂತ ಕೊಡ್ತಾನೆ. ಪರಾಶರರು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನ ಚರ್ಚಿಸ್ತಾರೆ. ಆ ದೇವತೆಗಳು ಏನ್ ಮಾಡಿದ್ರು, ಏನಾಯ್ತು, ಸಂಧಾನಕ್ಕೆ ನಡೆಯಿತಾ ಪ್ರಯತ್ನ, ಅದು ಒಪ್ಕೊಂಡ್ರ, ಸಮುದ್ರಕ್ಕೆ ಏನೇನ್ ಬೆರೆಸಿದ್ರು, ಸ ಮಥನ ಹೇಗಾಯಿತು ಅನ್ನೋದನ್ನ ಮತ್ತೆ ಮುಂದೆ ಹೇಳ್ತಾರೆ. ನಾಳೆ ಮತ್ತೆ ಅದರ ಚಿಂತನೆಯನ್ನ ನಡೆಸೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
ದೇವತೆಗಳು ಸ್ತುತಿ ಮಾಡಿದ್ರು, ನಮ್ಮ ಸಂಪತ್ತೆಲ್ಲ ನಷ್ಟವಾಗಿದೆ, ನೀನು ಮರಳಿ ಅದನ್ನ ತಂದು ಕೊಡುವುದಕ್ಕೆ ಏನಾದ್ರೂ ಒಂದು ದಾರಿ ಹುಡುಕಿ ಕೊಡ್ಬೇಕು ಅಂತ. ಆಗ ಅವನ ಸ್ತೋತ್ರದಿಂದ ಪ್ರಸನ್ನನಾದ ಭಗವಂತ ಏನು ಹೇಳಿದ ಅನ್ನೋದನ್ನ ನಾವು ನೋಡ್ತಾ ಇದ್ದೆವು. ಏವಂ ಸಂಸ್ತೂಯಮಾನಸ್ತು ಪ್ರಣತೈ ಪ್ರಣತೈ ಅಮರೈರ್ಹರಿ ಪ್ರಸನ್ನ ದೃಷ್ಟಿರ್ಭಗವಾನ್ ಇದಮಾಹಸ ವಿಶ್ವಕೃತ್. ಇಡೀ ವಿಶ್ವವನ್ನೇ ಸೃಷ್ಟಿಸಿರುವಂತಹ ಭಗವಂತ ನಾರಾಯಣ ಪ್ರಸನ್ನ ದೃಷ್ಟಿಯುಳ್ಳವನಾಗಿ ತನ್ನ ಕಾಲಬುಡಕ್ಕೆ ಬಂದು ಶರಣಾಗತರಾದಿ ಆಗಿರುವ ದೇವತೆಗಳ ಬಗ್ಗೆ ಕರುಣೆಯಿಂದ ಈ ಮಾತನ್ನಾಡಿದ. ತೇಜಸೋ ಭವತಾಂ ದೇವಾ ಕರಿಷ್ಯಾಮಿ ಉಪಬೃಂಹಣಂ ವದಾಮ್ಯಹಂ ಯತ್ಕ್ರಿಯತಾಂ ಭವದ್ಭಿಸ್ತದಿದಂ ಸುರಾಃ. ಹೇ ದೇವತೆಗಳೇ, ನಾನು ನಿಮ್ಮಲ್ಲಿ ಭವತಾಂ ತೇಜಸಃ ಕರಿಷ್ಯಾಮಿ, ತೇಜಸಃ ಉಪಬೃಂಹಣಂ ಕರಿಷ್ಯಾಮಿ, ನಿಮ್ಮಲ್ಲಿ ತೇಜಸ್ಸುಗಳ ಅಳವಡಿಸಿಕೊಳ್ಳುವಿಕೆಯನ್ನ ನಾನು ಮಾಡ್ತೇನೆ. ಉಪಬೃಂಹಣ ಅಂದ್ರೆ ಅದರಲ್ಲಿ ಸೇರಿಸುವುದು. ನಿಮ್ಮಲ್ಲಿ ತೇಜೋಬಲವನ್ನು ನಾನು ತುಂಬುತ್ತೇನೆ. ಅಹಂ, ಅದಕ್ಕಾಗಿ ನಾನು ಹೇಳಿದ ಕೆಲಸವನ್ನು ಮಾತ್ರ ನೀವು ಮಾಡ್ಬೇಕಾಗಿದೆ. ನಾನೊಂದು ಕೆಲಸ ಹೇಳ್ತೇನೆ. ಭವದ್ಭಿಸ್ತದಿದಂ ಕ್ರಿಯತಾಂ ಸುರಾಹ, ಎಲೆ ದೇವತೆಗಳೇ, ಸುಷ್ಠುರಮಣಶೀಲಾಹ, ಒಳ್ಳೆಯ ಸೌಖ್ಯವನ್ನ ಮಾತ್ರ ಸೌಖ್ಯ ಅಂತ ಭಾವಿಸಿ ಹಿಂಸಾತ್ಮಕವಾದ ಸುಖದಿಂದ ಯಾವತ್ತೂ ಸುಖ ಅಂತ ಭಾವಿಸದೆ ಅದನ್ನ ತಿರಸ್ಕರಿಸುವಂತಹ ಸ್ವಭಾವದವರೇ, ನಾನ್ ನಿಮ್ಗೊಂದು ಕೆಲಸ ಹೇಳ್ತೇನೆ, ನೀವು ಮಾಡ್ಬೇಕು. ವದಾಮ್ಯಹಂ ಯತ್ ಕ್ರಿಯತಾಂ ಭವದ್ಭಿಹಿ, ಯಾವ ಯಾವ ಕೆಲಸ ಮಾಡ್ಬೇಕು ಅಂತ ನಾನು ಹೇಳ್ತೇನೆ, ಅದನ್ನ ನೀವು ಮಾಡ್ಬೇಕು. ಆನೀಯ ಸಹಿತಾ ದೈತ್ಯೈಃ ಕ್ಷೀರಾಬ್ಧೌ ಸಕಲೋ ಸಕಲೌಷಧೀಃ ಮಂಥಾನಂ ಮಂದರಂ ಕೃತ್ವಾ ನೇತ್ರಂ ಕೃತ್ವಾ ಚ ವಾಸುಕಿಂ. ದೈತ್ಯರಿಂದ ನೀವು ಸಹಾಯವನ್ನು ಪಡ್ಕೊಳ್ಬೇಕು, ದೈತ್ಯರನ್ನು ಒಡಗೂಡಿಸಿ ಕಾರ್ಯವನ್ನು ನಿರ್ವಹಿಸಬೇಕು. ಕ್ಷೀರಾಬ್ಧೌ ಸಕಲೌಷಧೀ, ಕ್ಷೀರಾಬ್ಧಿ ಅಂತ ಅನ್ನೋದು ಅನೇಕ ಔಷಧಿಗಳಿಂದ ಕೂಡಿದಂತಹ ನೆಲೆ. ಅಲ್ಲಿ ಒಂದು ಮಂಥಾನವನ್ನ ಹಾಕಬೇಕು. ಮಂಥಾನ ಅಂದ್ರೆ ಕಡಗೋಲು. ಆ ಕಡಗೋಲು ಯಾವುದು ಅಂದ್ರೆ ಮಂದರ ಪರ್ವತ. ಅದನ್ನ ಕಡಿಲಿಕ್ಕೊಂದು ಹಗ್ಗ ಬೇಕಲ್ವಾ? ಹೌದು, ವಾಸುಕಿಯನ್ನ ಹಗ್ಗವನ್ನಾಗಿಸಿಕೊಳ್ಳಿ. ಮಥ್ಯತಾಮೃತಂ ದೇವಾಹ, ದೇವತೆಗಳೇ, ಮೈ ಅವಸ್ಥಿತೇ ಸಹಾಯಿ, ನೀವು ನೀವೇ ಮಾಡ್ಕೊಳ್ಳಿ, ನಾನು ಹೇಳ್ತಿಲ್ಲ, ನಾನು ಅಲ್ಲಿ ಇರ್ತೇನೆ, ನನ್ನ ಆಧಿಪತ್ಯದಲ್ಲೇ ಅದ್ ನಡೆಯತ್ತೆ, ನನ್ನ ಅಧ್ಯಕ್ಷದಲ್ಲೇ ಅದ್ ನಡೆಯತ್ತೆ, ಅದನ್ನ ನೀವು ನಡೆಸ್ಬೇಕು ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ಒಂದೇ ನಿಮಿಷ.